ಈ ಧಾರ್ಮಿಕ ವಿಚಾರಕ್ಕೆ ಮುಂದೆ ಬಂದಿದೀವಿ ನಾವು. ಆಗ್ಲೇ ನಾವು ಶಾಸಕರನ್ನ ಕೇಳ್ಕೊಂಡಿದೀವಿ, ಪ್ರತಿಯೊಂದು ಕೇಳ್ಕೊಂಡು ಅವ್ರು ನಮಗ್ ಮಾತು ಕೊಟ್ಟಿದ್ದಾರೆ, ನಿಮ್ ಕೆರೆಗೆ ಬಿಡಲ್ಲ ಅಂತ. ಅರುಣ್ ಗೌಡ್ರೆ, ನೀವು ಜೆಡಿಎಸ್ ಅನ್ನ ಬಿಟ್ಟು ಕಾಂಗ್ರೆಸ್ಗೆ ಹೋದ್ರ, ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಗೆ ಹೋಗಿದ್ದೀರಾ. ನೀವ್ ಯಾಕೆ ಹೋಗಿದ್ದೀರಾ ಅಂತ ಇಡೀ ತಾಲೂಕಿನ ಜನತೆಗೆ ಗೊತ್ತು. ಮುಂದೆ ಬಿಡಿಸಿ ಹೇಳ್ಬೇಕಾ? ಕಲಘಟ್ಟ ಗ್ರಾಮ ಪಂಚಾಯತಿ ಕತೆ ಗೊತ್ತಾ? ಬಿಡಿಸಿ ಹೇಳ್ಬೇಕಾ? ಮೊನ್ನೆ ಶಾಸಕರ ಆಫೀಸ್ಗೆ ಹಿಂದೆ ಮುಂದೆ ತಿರುಗ್ತಾ ಇದ್ರಿ, 10 ಲೆಟರ್ ಕೊಡ್ಲಿಲ್ಲ ಅಂತ ಬಿಟ್ಬಿಟ್ರ ಪಾರ್ಟಿನ ನೀವು? ಪೊಲೀಸ್ ಕಂಪ್ಲೇಂಟ್ ಆದಾಗ ನಿಮ್ ಬೆಂಬಲಕ್ಕೆ ಬರ್ಲಿಲ್ಲ ಅಂತ ಬಿಟ್ಬಿಟ್ರ? ಅರುಣ್ ಗೌಡ್ರೆ, ನನ್ ಬಗ್ಗೆ ಮಾತಾಡಕ್ಕಿನ್ನ ಮುಂಚೆ ನಿಮ್ ಬೆನ್ನಿಂದ ಏನ್ ನಿಂತೈತೆ, ನಿಮ್ಗೆ ಯಾರು ಹೆಲ್ಪ್ ಮಾಡಿದಾರೆ ಅನ್ನೋದನ್ನ ನೆನಪು ಮಾಡ್ಕೊಂಡ್ ಮಾತಾಡ್ರಿ. ಬಿಜೆಪಿ ಅವರಿಗೆ ನಾನು ಒಂದು ಸ್ಪಷ್ಟವಾದ ಸಂದೇಶವನ್ನು ಕೊಡ್ತೀನಿ. ಈ ಅರುಣ್ ಗೌಡನಿಂದ ಬಿಜೆಪಿ ಕಾರ್ಯಕರ್ತರು ಚಿಲ್ಲಂಪಿಲ್ಲಿ ಆತಾರೆ, ನೋಡ್ಕೊಳ್ಳಿ.
ಜೆಡಿಎಸ್ ಬಿಟ್ಟು ನಮ್ಮ ಸ್ನೇಹಿತರು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಬೇಗೂರು ಮುನಿಯಪ್ಪಣ್ಣವರು ಅನ್ನೋ ಸ್ನೇಹಿತರೆಲ್ಲ ಹೋಗಿದ್ದಾರೆ. ಅವರು ಈಗ ಬೇಗೂರು ಗ್ರಾಮದಲ್ಲಿ ತುಂಬಾ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿ ಮತ್ತೆ ಏನೋ ಮತ್ತೊಂದು ಮಗದೊಂದು ಮಾಡಿ ಇರೋದು ಅವ್ರದ್ದು ನಾವು ನೋಡಿದೀವಿ, ಜನಗಳಿಗೂ ಗೊತ್ತು. ಈಗಿರುವಾಗ ಇವರು ಈ ನಮ್ ಧಾರ್ಮಿಕ ವಿಚಾರದಲ್ಲಿ ಧಕ್ಕೆ ಉಂಟಾಗ್ತದೆ ಅಂತ ವಿಚಾರ ಗೊತ್ತಿದ್ರು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದಾರೆ ಅಂದ್ರೆ ಈ ವಿಚಾರದಲ್ಲಿ ಮುನಿಯಪ್ಪಣ್ಣವರು ಈ ವಿರುದ್ಧ ಹೋರಾಟ ಮಾಡ್ತಾರ, ಸ್ವಪಕ್ಷದಿಂದ ಅಲ್ಲಿ ಹೋರಾಟ ಮಾಡ್ತಾರ ಅಂತ ನನ್ಗೆ ಒಂದು ತುಂಬಾ ಬಹಳ ನೋವಿನ ಸಂಗತಿ ಆಗಿದೆ.
ವೃಷಭಾವತಿ ನೀರನ್ನ ನಮ್ಮ ಕೆರೆಗೆ ಬೇಡ ಅಂತ ನಾವು ಹೋಗಿ ಕೇಳ್ಕೊಂಡ್ವಿ. ನಮ್ಮೆಲ್ಲ ಮುಖಂಡರುಗಳು ಹೋಗಿದ್ವಿ. ಅವರು ಅದಕ್ಕೆ ಇಲ್ಲ ಮುನಿಯಪ್ಪಣ್ಣ, ನಾವು ನಿಮ್ಮ ತೆಪ್ಪೋತ್ಸವಕ್ಕೆ ಬಂದಿದ್ದೀನಿ, ತಿಮ್ಮರಾಯ ಸ್ವಾಮಿ ಮೇಲೆ ನಮಗೂ ಭಕ್ತಿ ಇದೆ, ನಿಮ್ಮ ಎರಡು ಕೆರೆಗೆ ಯಾವುದೇ ಕಾರಣಕ್ಕೂ ಒಂದು ಹನಿ ನೀರನ್ನ ನಾನು ಕೆರೆಗೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ನಮ್ಮ ಮುಖಂಡರುಗಳಿಗೆ ನಮ್ಮ ಸಾಹೇಬರು, MLA ಸಾಹೇಬರು ಮಾತು ಕೊಟ್ಟಿದ್ದಾರೆ. ನಮ್ಗೆ ಅವ್ರ ಮಾತು ಮೇಲೆ ನಂಬಿಕೆ ಇದೆ, ಭರವಸೆ ಇದೆ, ನಮ್ಮ ಕೆರೆಗೆ ನೀರನ್ನ ಬಿಡಲ್ಲ.